ವಿಜಯ್ ಮಾತಾಡ್ತಾ ಇದ್ದೀನಿ. ಯಾಕಂದರೆ ಈಗಾಗಲೇ ಇದು ಸರ್ಕಾರಿ ಕಚೇರಿಗಳು ಫುಲ್ಲಲ್ಲಿ ಎಲ್ಲ ಅಧಿಕಾರಿಗಳೇನಾಗಿದೆ, ಸರ್ಕಾರಿ ಕಚೇರಿಗಳನ್ನ ಒಳ್ಳೆ ಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದಾರೆ. ಇರಬೇಕು ಇವೆಲ್ಲ, ಸರ್ಕಾರಿ ಕಚೇರಿಗಳು ಇವೆಲ್ಲ ಮಾಡಲೇಬೇಕು ನೀವು ಅಧಿಕಾರಿಗಳಾಗಿ. ಯಾಕಂದರೆ ನಿಮಗೆಲ್ಲ ನಾವು ಎಲ್ಲ ರೀತಿಯ ಸೌಕರ್ಯಗಳು ಕೊಡ್ತೀವಿ.
ಯಾರು ಹೇಳಿ ಸರ್?
ನೀವು ನೋಡಿದ್ರೆ KRS Party taluk ಅಧ್ಯಕ್ಷರು ಇರಲಿ, ಮಾತಾಡೋಣ ಆಮೇಲೆ.
ಇರಲಿ ಬಿಡಿ ಸರ್.
ಅದು ಲೈವ್, ಅದು ನೀವೇನು ಮಾಡಿದ್ರು ಲೈವ್ ಹೋಗ್ತಾ ಇದೆ ಅದು. ನೀವು ಸರ್ಕಾರಿ ಅಧಿಕಾರಿಗಳಾಗಿ ಸರ್ಕಾರಿ ಕಚೇರಿಗಳು ಯಾವ ರೀತಿ ನಡ್ಸ್ಕೊಬೇಕಂತ ಗೊತ್ತಿಲ್ಲ, ರೇವ್ ಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದೀರ ನೀವು. ಹಾಂ, ಇರಲಿ ಇರಲಿ ಅನ್ನೋದಲ್ಲ. ನೋಡಿ ಸ್ನೇಹಿತರೆ, ಈಗ ಇದು 8 ಗಂಟೆ ಇಲ್ಲಿರೋ ವಾಚ್ ಇದು. ಇದು ಕರ್ನಾಟಕ ಪವರ್ ಟ್ರಾನ್ಸ್ಪೋರ್ಟೇಷನ್ ಲಿಮಿಟೆಡ್. ಇದು ನೋಡಿ, ಈ ರೀತಿಯಾಗಿ ಇಲ್ಲಿ ಸರ್ಕಾರಿ ಕಚೇರಿಗಳು ಇವ್ರು ಏನು ಮಾಡ್ಕೊಂಡಿದ್ದಾರೆ ಅಂದರೆ ಒಳ್ಳೆ ಬಾರ್ಗಳನ್ನ ರೀತಿಯಾಗಿ ಇವರು ಬಳಸ್ಕೊತಾ ಇದ್ದಾರೆ. ಯಾಕಂದರೆ ಇಲ್ಲಿ ನೋಡಿ, ಎಣ್ಣೆ ಪಾರ್ಟಿಗಳು ಇವು. ಈ ಮಟ್ಟಕ್ಕಿದೆ ಇಲ್ಲಿ. ಯಾವ ರೀತಿಯಾಗಿ ಇಲ್ಲೆಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾರಂದ್ರೆ ಇಲ್ಲಿ ಈಗ ಇವ್ರ ಮೇಲಧಿಕಾರಿಗಳು ಅದೇನಿದೆ ನಾನು ಕಂಪ್ಲೇಂಟ್ ಮಾಡ್ತೀನಿ. ಈಗ ಅದೇನಿದೆಯೋ ಅದು ಜವಾಬ್ದಾರಿ ಸ್ಥಾನದಲ್ಲಿ ಇರಬೇಕಾದ್ರೆ ಒಳ್ಳೆ ರೀತಿ ಕೆಲಸ ಮಾಡ್ಬೇಕು ನೀವೆಲ್ಲ. ನೀವು ನಿಮ್ಗೆ ಇಷ್ಟ ಬಂದಂಗೆ ಕಚೇರಿಗಳನ್ನ ದುರುಪಯೋಗ ಪಡಿಸ್ಕೊಳೋದಲ್ಲ ಇಲ್ಲಿ. ಅಲ್ಲ, ಯಾರು ಬರಲ್ಲ ಪಬ್ಲಿಕ್ ಅನ್ನೋ ರೀತಿಲಿ ನೀವು ಸ್ವಂತ ಲಾರ್ಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ರೇವ್ ಪಾರ್ಟಿಗಳು. ಈಗ ಮೊನ್ನೆಲ್ಲ ಇಲ್ಲೆಲ್ಲ ರೇವ್ ಪಾರ್ಟಿಗಳೆಲ್ಲ ಸೀದಾಯಿತು. ಸ್ವಲ್ಪ ಜವಾಬ್ದಾರಿಯಲ್ಲಿ ನಡ್ಕೊಂಡ್ರೆ ಅಧಿಕಾರಿಗಳಾಗಿ ನಿಮ್ಮ ಪುಣ್ಯ ನಿಮ್ಗೆ ಅಧಿಕಾರಿಗಳ ಸಿಕ್ಕಿರೋ. ನಿಮ್ ಇದುವರೆಗೂ ನಿಮ್ಮ ಹೆಸರು ಹೇಳಿಲ್ಲ ನೀವು ಇದುವರೆಗೂ ಯಾರು ಅಂತ. ನಾನು ಆಚೆಗಡೆ ಬೋಳ್ ತೋರಿಸ್ತೀನಿ ಇರೋದು ಸರ್.
ಬೇಡ,
ನೀವು ನನ್ನ ಲೈವ್ ನಾನು ಏನು ಮಾಡೋಕ್ಕಾಗಲ್ಲ ಇದರ ನಾನು. ನೀವು ಪ್ಲೀಸ್ ಅಂದ್ರೆ ನೀವು ನಾವು ಕಾಲಿಗೆ ಬಿದ್ದರು ಕೈಗೆ ಬಿದ್ದರು ನನ್ನ ಪ್ರಯೋಜನ ಇಲ್ಲ ರೀ ಇದು.
ಪ್ಲೀಸ್, ನಿಮ್ಮ ಕಾಲು ಬೀಳ್ತೀನಿ, ನಿಮ್ಮ ಕಾಲು ಬೀಳ್ತೇನೆ.
ನಿಮ್ಗೆ ಅದು ಜ್ಞಾನ ಇರಬೇಕಾಗಿತ್ತು ಅಧಿಕಾರಿಯಾಗಿ.
Please, sorry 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 sir.
ನೀವೇನು ನಿಮ್ಮ ಹೆಸ್ರೇನು ಹೋಗ್ಲಿ ಹೇಳಿ, ನಿಮ್ಮ ಹೆಸ್ರು ಹೇಳಿ ಸಾರಿ ಅಂದ್ರೆ ನೀವು ನಾನು ಏನು ಮಾಡೋಕ್ಕಾಗೋದಿಲ್ಲ ಇದು.
Sir ಬನ್ನಿ ಸರ್.
ನಾನು ಬರೋದಿಲ್ಲ ರೀ, ನೀವು ನಮ್ಗೆ ಗೊತ್ತಿಲ್ಲ ರೀ, ನೀವು ನಮ್ಮ ಕತೆ ನಿಮಗೆ.
ಸರ್, ದಯವಿಟ್ಟು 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 ಪ್ಲೀಸ್
ಅಯ್ಯ, ಹಾಂ, ಈಗ ನಾನು ಹಂಗೆ ಬರೋಕ್ಕಾಗೋದಿಲ್ಲ ರೀ ಇವಾಗ ನಿಮ್ದೇನು ನೋಡಿ, ಹಂಗೆಲ್ಲ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ.
sir, please sir, please
ಬಿಡಿ ಇವಾಗ ನಮ್ಮ ಕೈ ಬಿಡಿ, ನೀವು ಕೈನೇ ಇಟ್ಕೊಂತೀರಿ. ಈಗ ನಾನು ಇವಾಗ ಪೊಲೀಸ್ ಕರ್ಸ್ಬೇಕಾ ಹೋಗ್ಲಿ ಹೇಳಿ, ಇವಾಗ ಇಲ್ಲಿರೋ ಪೊಲೀಸ್ನೇ ಕರ್ಸ್ಬೇಕಾ ಹೋಗ್ಲಿ?
sir, please, ದಯವಿಟ್ಟು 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 ಕ್ಷಮಿಸಿ. ಬೇಡ ಸರ್, ದಯವಿಟ್ಟು ಬೇಡ ಸರ್, ನಿಮಗೆ ರಿಕ್ವೆಸ್ಟ್ ಮಾಡಿ.
ನಾನು ನನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಪ್ರಯೋಜನ ಇಲ್ಲ. ನಿಮ್ಗೆ ಅದು ಇರಬೇಕಾಯ್ತು ಮೈ ಮೇಲೆ ಜ್ಞಾನಿಗಳವು.
ಇರುತ್ತೆ ಆಯಿತು ಸರ್, ಇನ್ನೊಂದು ಸಲ ಇಲ್ಲ, ಇನ್ನೊಂದು ಸಲ
ಅದು ನಿಮಗೆ ನಿಮ್ಮ ಅಧಿಕಾರಿಗಳು ನಿಮ್ಗೆ ತಿಳಿಸ್ತಾರೆ. ಈಗ ನಿಮ್ಗೆ ಅದಕ್ಕೆ ಮೇಲಧಿಕಾರಿಗಳು ಇರ್ತಾರಲ್ಲ ಅವರು.
ಇಲ್ಲ, ಬೇಡ ಇಲ್ಲ ಸರ್, ದಯವಿಟ್ಟು ಬೇಡ ಬೇಡ sir.
ಈಗ ನಾನು ನನ್ನೇನು ಮಾಡೋಕ್ಕಾಗಲ್ಲ ನಂದು. ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಫೇಸ್ಬುಕ್ಕಲ್ಲಿ ಲೈವಲ್ಲಿ ಈಗ ನೋಡಿ, ಈಗ ಸಾವಿರಾರು ಜನ ಈಗ ನೋಡ್ತಾ ಇದ್ದಾರೆ ಇದನ್ನ.
Sir please
ಅದನ್ನ ಈಗ ನಾನು ನಂದೇನು ಮಾಡೋಕ್ಕಾಗೋದಿಲ್ಲ.
please
ಈಗ ನೀವು ನಾವು ಮೇಲಧಿಕಾರಿಗೆ ನಿಮ್ಮ ಗಮನಕ್ಕೆ ತರ್ತೀನಿ ಅದು. ನೀವು ಏನಿದೆ ನಿಮ್ಮ ಒಳಗಡೆ ಇದ್ದಂಥವ್ರು.
ಅಷ್ಟು ಬೇಜವಾಬ್ದಾರಿ ಆಗ್ಬಿಟ್ಟಿದೆ ಸರ್ಕಾರಿ ಅಧಿಕಾರಿಗಳು ನಿಮ್ಗೆಲ್ಲರಿಗೂ. ನಿಮ್ಗೆ ಇಷ್ಟ ಬಂದಂಗೆ ಇದೆಲ್ಲನೂ. ನೋಡಿ ವೀಕ್ಷಕರೇ, ಇದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ KV ವಿದ್ಯುತ್ ಉಪಕೇಂದ್ರ, ಇದು ಸೂರ್ಯನಗರ, ಬೆಂಗಳೂರು. ಇಲ್ಲಿನ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಎಣ್ಣೆ ಪಾರ್ಟಿ ಮಾಡ್ಕೊತಾ ಇದ್ದಾರೆ ಸರ್ಕಾರಿ ಕಚೇರಿ ಒಳಗಡೆ. ಆ ಮಟ್ಟಕ್ಕೆ ಇಲ್ಲಿನ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಏನು ಮಾಡೋಣ ಹೇಳಿ ಇವ್ರನ್ನ. ಈಗಾಗಲೇ ಅಲ್ಲಿರೋರು ಹೆಸರು ಹೇಳ್ತಾ ಇಲ್ಲ ಅವರು, ಇಲ್ಲಿರೋಂಥವ್ರು. ಇದು ಸಂಪೂರ್ಣವಾಗಿ ಇದೇನಿದು ನಿಷೇಧಿತ ಸ್ಥಳ ಅಂತ ಹಾಕಿದ್ರು ಸಹ ಇದರಲ್ಲಿ ನೋಡಿ, ಈಗಾಗಲೇ ಇಲ್ಲಿ ನಿಷೇಧಿತ ಸ್ಥಳ ಅಂತ ಹಾಕಿದ್ದಾರೆ ಇದು ಈ ಜಾಗಕ್ಕೆ. ನೋಡಿ, ಈಗ ಅವ್ರ ಮೇಲಧಿಕಾರಿಗೆ ಈಗ ಫೋನ್ ಮಾಡಿ ಅದನ್ನು ದೂರನ್ನು ನಾನು ತಿಳಿಸ್ತೀನಿ ಈಗ ಅವ್ರಿಗೆ.